ಶಿವಮೊಗ್ಗ ನಗರದ ಹೊರವಲಯ ಮಲ್ಲಿಗೇನಹಳ್ಳಿಯಲ್ಲಿರುವ ಪುರಾತನ ವೀರಭದ್ರೇಶ್ವರ ದೇವಾಲಯದ ಜಾತ್ರಾ ಮಹೋತ್ಸವದಲ್ಲಿ ಫೆಬ್ರವರಿ 20ರಂದು ಶಾಸಕ ಚನ್ನಬಸಪ್ಪ ಅವರು ಭಾಗಿಯಾಗಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ತೀರ್ಥಹಳ್ಳಿ ತಾಲೂಕು ಮಳಲಿ ಮಠದ ಡಾಕ್ಟರ್ ಗುರುನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ಶಾಸಕರನ್ನು ಸನ್ಮಾನಿಸಿ ಅಭಿನಂದಿಸಿದರು. ನಂತರ ಮಾತನಾಡಿದ ಶಾಸಕ ಚನ್ನಬಸಪ್ಪ ಅವರು, ಕೆಳದಿ ಅರಸರ ಕಾಲದಲ್ಲಿ ನಿರ್ಮಿತವಾದ ಮಲ್ಗೇನಹಳ್ಳಿಯ ವೀರಭದ್ರೇಶ್ವರ ದೇವಾಲಯವು ತನ್ನದೇ ಆದ ಮಹತ್ವ ಹೊಂದಿದೆ, ಸಾಮಾಜಿಕ ಸಮಾನತೆಯ ಕೇಂದ್ರವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ದೇವಾಲಯ ಸಮಿತಿ ಪ್ರಧಾನ ಕಾರ್ಯದರ್ಶಿ ಎಂ ರಮೇಶ್, ಮುಖಂಡರಾದ ಕುಮಾರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಮಲ್ಗೇನಹಳ್ಳಿಯ ವೀರಭದ್ರೇಶ್ವರ ಸ್ವಾಮಿಯ ಆಶೀರ್ವಾದಕ್ಕೋಸ್ಕರ ಬಂದೆ ನಾನು. ಪುರಾತನವಾದಂಥ ದೇವಸ್ಥಾನ ಇದು. ಈ ಹಿಂದೆ ಶಿವಪ್ಪನಾಯಕರು ಕಟ್ಟಿ ಆರಾಧ್ಯವನ್ನು ಮಾಡಿದಂಥ ದೇವರಿದು ವೀರಭದ್ರೇಶ್ವರ. ಹಾಗಾಗಿ ವೀರಭದ್ರೇಶ್ವರನ ಅಭಿವೃದ್ಧಿ ಹೊಂದುತ್ತಾ ಇರುವಂಥ ಈ ದೇವಸ್ಥಾನ ಇದೀಗ. ಈ ಗ್ರಾಮಕ್ಕೆ ಅಷ್ಟೇ ಅಲ್ಲ, ಈ ಭಾಗದ ಎಲ್ಲರಿಗೂ ಕೂಡ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡಿರುವಂಥ ದೇವರಿಗೆ. ಅವ್ರ ಕುಟುಂಬ ಚೆನ್ನಾಗಿದೆ, ಅವ್ರು ನೆಮ್ಮದಿಯಾಗಿದ್ದಾರೆ. ಆ ನೆಮ್ಮದಿ ಸಿಗಲಿಕ್ಕೆ ಕಾರಣನೇ ವೀರಭದ್ರ ಸ್ವಾಮಿ. ಅವರ ಕಾರ್ಯ ಮಾಡ್ತಿರೋಂಥ ಇಲ್ಲಿ ದಿಗ್ಗಜರು ಇಲ್ಲಿ ಪಕ್ಕ ಪಕ್ಕ ನಿಂತ್ಕೊಂಡಿದ್ದಾರೆ. ಇವರೆಲ್ಲರೂ ಕೂಡ ವಿಶೇಷವಾದಂಥ ರೀತಿಯಲ್ಲಿ ಇದಕ್ಕೆ ಶಕ್ತಿ ಕೊಡೋ ಕೆಲಸ ಮಾಡಿದ್ದಾರೆ. ಈ ಭಾಗದ ಇಡೀ ಹಿಂದೂ ಸಮಾಜ ಇಲ್ಲಿ ಬಂದು ಹೋಗಾಗೆ ನೋಡ್ಕೊಂಡಿದ್ದಾರೆ. ಆ ನೋಡ್ಕೊಂಡಿರುವಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ಬಹಳ ಪ್ರಮುಖವಾದ್ದು. ಯಾಕಂದರೆ ಇವತ್ತು ಬೇರೆ ಬೇರೆ ಥರದ ಚರ್ಚೆಗಳನ್ನ ನಾವು ನೋಡ್ತೇವೆ. ಈ ಇರೋ ಜಾಗ ಇದೆಯಲ್ಲ, ಇದು ಈ ಇರೋ ಜಾಗ ಮಲ್ಲಿಗೆನಹಳ್ಳಿನಲ್ಲಿ ವಿಶೇಷವಾಗಿ ಎಲ್ಲಿ ಅಸ್ಪೃಶ್ಯತೆ ಬಗ್ಗೆ ಚರ್ಚೆ ನಡೆಯುತ್ತೆ, ಆ ಅಸ್ಪೃಶ್ಯತೆ ನಿವಾರಣೆ ಆಗುವಂಥ ಸಂದರ್ಭ ಒಂದು ಒಂದು ಹೋರಾಟಗಳು ಒಂದು ಭಾಗ. ಆದರೆ ಈ ಊರೊಳಗಡೆ ವೀರಭದ್ರ ಸ್ವಾಮಿ ಇದ್ದಾನೆ. ಇಲ್ಲೆಲ್ಲ ಭೇದ ಭಾವ ಮರೆತು ಒಟ್ಟಿಗೆ ಇಲ್ಲಿ ಇದೆ ಅನ್ನೋದಕ್ಕೆ ವೀರಭದ್ರೇಶ್ವರ ಸ್ವಾಮಿ ಸಾಕ್ಷಿ. ಇವತ್ತು ಇಲ್ಲಿ ಯಾರಿಗೂ ಭೇದ ಭಾವ ಮಾಡದೇ ಇರುವಂಥ ಸ್ಥಿತಿ ಇದೆ. ಎಲ್ಲೂ ಕೂಡ ಹೇಗೆ ಅಂಬೇಡ್ಕರ್ ಯಾವ ಕಾರಣಕ್ಕೋಸ್ಕರ ಯೋಚನೆ ಮಾಡಿದರು, ಅದೆಲ್ಲರ ಪರಿಣಾಮ ಇವತ್ತು ಈ ಒಂದು ವೀರಭದ್ರ ಸ್ವಾಮಿ ದೇವಸ್ಥಾನದೊಳಗಡೆ ಇಲ್ಲಿ SC ST ಸಮಾಜದ ಬಂಧುಗಳು ಜಾಸ್ತಿ ಇರುವಂಥ ಮಲ್ಗೇನಹಳ್ಳಿ ಜಾಗ ಇದೆ. ಇಲ್ಲಿರುವಂಥ ಉಳಿದಂತೆ ಅಲ್ಲ, ಬೇರೆ ಬೇರೆ ಸಮಾಜದ ಬಂಧುಗಳು, ವೀರಶೈವ ಸಮಾಜ ಇದೆ, ಬೇರೆ ಎಲ್ಲ ಸರ್ವ ಸರ್ವ ಸಮಾಜದವರು ಇಲ್ಲಿದ್ದಾರೆ. ಹಾಗಾಗಿ ಸರ್ವಸ್ಪರ್ಶಿಯಾಗಿ ಈ ಕಾರ್ಯ ನಡೀತಾ ಇದೆ. ವೀರಭದ್ರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡಿದ್ದಾನೆ. ಹಾಗಾಗಿ ಮೇಲ್ಪಂಕ್ತಿ ಹಾಕಿಕೊಟ್ಟಂಥ ಒಂದು ದೇವಸ್ಥಾನ ಸರ್ವಸ್ಪರ್ಶಿ ನಿರ್ಮಾಣಕ್ಕೋಸ್ಕರ, ಸಮಾಜ ನಿರ್ಮಾಣಕ್ಕೆ. ಹಾಗಾಗಿ ವೀರಭದ್ರೇಶ್ವರ ಸ್ವಾಮಿ ದರ್ಶನವನ್ನು ತಗೊಳ್ಳೋಕ್ಕೋಸ್ಕರ ನಾವು ಬಂದಿದ್ದೇವೆ.
ಸರ್,
ಸಮಿತಿಯವರು ಯಾವ್ಯಾವ ಏನೇನು ಯೋಚನೆ ಮಾಡಿದೆ ಅದೆಲ್ಲದೂ ಕೂಡ ಕೈಗೂಡಿದೆ ಸರ್, ಈಗಲೂ ಕೈಗೂಡ.
ನೆಕ್ಸ್ಟ್ ರೋಡ್ ಬೇರೆ ಆಗ್ತಾ ಇದೆ. ರೋಡಿಗೆ ಬೇರೆ ಹೇಳಿದ್ದೀವಿ. ಅಲ್ಲ, ರೋಡಿಗೆ ಬೇರೆ ಹೇಳಿದ್ದೀವಿ.